ನಾವು ಕುಷ್ಟಗಿ ತಾಲೂಕು ರೀ,
ಹಾಂ.
ಹನುಮಸಾಗರ ಅನ್ನೋ ಗ್ರಾಮದವ್ರು.
ಹೇಳಿಮ್ಮ.
ಅದೇ ನಾವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಣ್ಣ.
ಹಾಂ, ಸಂಘದಲ್ಲಿ ಇದ್ದೀರಾ?
ಹೌದು, ನಾವು ಸಾಲ ತಗೊಂಡಿದ್ದೀವಿ.
ಹಾಂ, ಹೇಳಿ. ಸರಿಮ್ಮ.
ಒಂದು ಲಕ್ಷ ಸಾಲ ತಗೊಂಡು ಹದಿನಾಲ್ಕು ಸಾವಿರ ಬಡ್ಡಿ.
ಹ್ಞೂ.
ವಾರ ವಾರ ಕಟ್ತಿದ್ದೀವಿ, ಏನು ಸಮಸ್ಯೆ ಇಲ್ಲ, ಚೆನ್ನಾಗಿ ಕಟ್ತೀವಿ.
ಎಷ್ಟಮ್ಮ? ಲಕ್ಷಕ್ಕೆ ಎಷ್ಟಮ್ಮ ಬಡ್ಡಿ?
ಹದಿನಾಲ್ಕು ಸಾವಿರ ಬಡ್ಡಿ.
ಹದಿನಾಲ್ಕು ಸಾವಿರನಾ? ಹಾಂ ಹಾಂ, ಸರಿ.
ಹದಿನಾಲ್ಕು ಸಾವಿರ ಬಡ್ಡಿ. ವಾರ ಹನ್ನೊಂದು ನೂರು ಚಿಲ್ಲರೆ ಕಟ್ತೀವಿ.
ಸಾವಿರದ ನೂರು ಕಟ್ತಿದ್ದೀರಾ? ಸರಿಮ್ಮ, ಹೇಳಿಮ್ಮ.
ಹಾಂ, ಹನ್ನೊಂದು ನೂರು ಕಟ್ತೀವಿ. ನಮ್ಮಲ್ಲೇನು ನೀವು ಹೇಳೋ ಥರ ಜಾಸ್ತಿ ಬಡ್ಡಿ ಏನು ಅನ್ನಿಸ್ತಿಲ್ಲ ಅಣ್ಣ.
ಹ್ಞೂ ಹ್ಞೂ ಓಕೆ, ಸರಿಮ್ಮ ಸರಿಮ್ಮ, ಆಯ್ತು.
ಮತ್ತು ನನ್ನದು ಮೊನ್ನೆ ಡಿಲೆವರಿ ಆಯಿತು.
ಓ, ನಿಮ್ಗಾ? ಒಳ್ಳೇದಾಗಲಿ, ದೇವ್ರು ಒಳ್ಳೇದು.
ಆರೋಗ್ಯ ರಕ್ಷಾ ಕಾರ್ಡ್ ಇದೆ ನನ್ನದು.
ಹಾಂ ಹಾಂ.
ಹಾಂ, ಇದ್ದು ಮತ್ತು ನಮ್ಗೆ ಸಿಸರಿನ್ ಡಿಲೆವರಿ ಆದರೆ ಹದಿಮೂರು ಸಾವಿರ ರೂಪಾಯಿ ಬಂದೈತೆ ರೀ ಅದ್ರದ್ದು.
ಹ್ಞೂ ಹ್ಞೂ ಹೌದಮ್ಮ.
ಮತ್ತು ಧರ್ಮಸ್ಥಳ ಸಂಘದಲ್ಲಿ
ಬಂದಿದ್ದು ಎಲ್ಲಿಂದಮ್ಮ? ಹಣ ಬಂದಿದ್ದು ಎಲ್ಲಿಂದಮ್ಮ?
ನಾವು ಅಂದರೆ ನಾವು ದವಾಖಾನೆ ಅಡ್ಮಿಟ್ ಆಗಿದ್ದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ರೀ.
ಹ್ಞೂ, ಯಾರಿಗೆ?
ನಮ್ಮ ಅಕೌಂಟಿಗೆ ಜಮಾ ಆಗಿದೆ. ಆದರೆ ಅವ್ರು ಆರೋಗ್ಯ ರಕ್ಷಾ ಕಾರ್ಡ್ ಮಾಡಿಸಿದ್ರಲ್ಲ, ನಮ್ಮ ನಾವು ಕಂಟಿನ್ಯೂ ಹಾಂ
ಆರೋಗ್ಯ ರಕ್ಷಾ ಕಾರ್ಡ್ದು ಕಂಪ್ನಿದಾ ಇಲ್ಲ S K D R D P ಸಂಘದವ್ರದ್ದಾ madam ಅದು?
S K D R D P ಅವ್ರದಿಂದ ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ತೇವೆ ನಾವು.
ಹಾಂ ಹಾಂ. ಯಾವುದು ಪಿ ಆರ್ ಕೆ ಅಂತನಾ?
ಈ ವರ್ಷ ಪಿ ಆರ್ ಕೆ ಅಲ್ಲ,
ಯಾವುದಮ್ಮ ಅದು ಕಾರ್ಡು? ಹ್ಞೂ, ಇನ್ಯಾವುದಮ್ಮ ಕಾರ್ಡು? ಆರೋಗ್ಯ ರಕ್ಷಣಾ? ಹಲೋ ಹಲೋ,
ಆರೋಗ್ಯ ರಕ್ಷಾ ಕಾರ್ಡೇ ಅಣ್ಣ.
ಅದಕ್ಕೆ ಬೇರೆ ದುಡ್ಡು ಕಟ್ಟೋದು, ಸಪ್ರೇಟಾಗಿ ದುಡ್ಡು ಕಟ್ಟೋದಾ ಮೇಡಮ್?
ಹೌದು, ಒಂದು ವರ್ಷಕ್ಕೆ. ಹೋದ ಹೋದ ವರ್ಷ ಮುನ್ನೂರು ರೂಪಾಯಿ ಕಟ್ಟಿದ್ದೆ.
ಓಕೆ, ಎಷ್ಟು?
ಮತ್ತು ಈ ವರ್ಷ ರಿನ್ಯೂವಲ್ ಮಾಡ್ಸಿದ್ದೀನಿ,
ಹ್ಞೂ ಹ್ಞೂ ಹ್ಞೂ
ಮುನ್ನೂರ ಅರವತ್ತು ರೂಪಾಯಿ ಚಿಲ್ಲರೆ ಕಟ್ಟಿದ್ದೀನಿ, ಮುನ್ನೂರ ಅರವತ್ತೈದು ರೂಪಾಯಿ.
ಹ್ಞೂ ಆರೋಗ್ಯ ರಕ್ಷೆ ಕಾರ್ಡು. ಸರಿಮ್ಮ, ಸರಿ, ಆಯ್ತಮ್ಮ.
ಹಾಂ ಹೌದು.
ಈಗ ನಿಮ್ಗೆ ಅವರು ಕೈಯಲ್ಲಿ ಕೊಟ್ಟರಾ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕಿದ್ರೆ ಏನಮ್ಮ ದುಡ್ಡು?
ಈಗ ಇಲ್ಲ, ಕೈಯಲ್ಲಿ ಕೊಟ್ಟಿದ್ದಲ್ಲ ಅಣ್ಣ, ನಮಗೆ ಅಕೌಂಟಿಗೆ ಜಮಾ ಆಗೈತೆ. ಡೆಲಿವರಿ ಆದ ನಂತರ ಅವೆಲ್ಲ ಡಾಕ್ಯುಮೆಂಟ್ಸ್ ಆಫೀಸಿಗೆ ಕೊಟ್ಟು ನಮಗೆ ಎಸ್ ಪಿ ಅಂತ ಬರ್ತಾರಲ್ಲ, ಅವ್ರ ಮುಖಾಂತರ ಆಫೀಸಿಗೆ ಕೊಟ್ಟು ಅವ್ರು ನಮ್ಮ ಅಕೌಂಟಿಗೆ ಹಾಕಿದ್ದಾರೆ.
ಅಕೌಂಟ್ ಜಮಾ ಆಗಿದೆಯಾ? ಹಾಂ ಹಾಂ. ಹ್ಞೂ ಹ್ಞೂ
ಮತ್ತು ನಮ್ಮ ಸಂಘದಲ್ಲೇ ಒಬ್ಳು ಹೈನುಗಾರಿಕೆ ಮಾಡ್ತಾಳೆ, ಅವಳಿಗೆ ನಾಲ್ಕು ಸಾವಿರ ರೂಪಾಯಿ ಅನುದಾನ ಬಂದಿದೆ ಧರ್ಮಸ್ಥಳದಿಂದ.
ಓಕೆ, ಅಂದರೆ ಅಕೌಂಟ್ ಥ್ರೂ ಬಂದಿರೋದು. ಹಾಂ,
ಮತ್ತು ಈಗ ರೀಸೆಂಟಾಗಿ ನಮ್ಮ ಸಂಘಕ್ಕೆ ಲಾಭಾಂಶನೂ ಬಂದಿದೆ ಅಣ್ಣ.
ಸರಿಮ್ಮ. ಹ್ಞೂ ಹ್ಞೂ ಹೌದಾ? ಲಾಭಾಂಶ ಎಷ್ಟು ವರ್ಷಕ್ಕೆ ಒಂದ್ಸಲಮ್ಮ ಕೊಡೋದು ಅದು?
ನಾವು ನಾವು ಸಂಘ ಮಾಡಿ ಈಗ ಎಂಟು ವರ್ಷ ಆಯ್ತು ಅಣ್ಣ.
ಹಾಂ, ಎಂಟು ವರ್ಷದಿಂದ ಲಾಭಾಂಶ ಎಷ್ಟು ಬಂದಿದೆ?
ಅಂದರೆ ನಾನು ಹೊಸ್ದಾಗಿ ಸೇರಿರೋದು ಸಂಘಕ್ಕೆ. ಅಂದ್ರೆ ನಮ್ಮ ಅತ್ತೆಯವರು ಇದ್ರು ಸಂಘದಲ್ಲಿ, ಮೊದಲು ಅವರು ಲಾಭಾಂಶ ತಗೊಂಡಿದ್ದಾರೆ.
ಹಾಂ,
ಈಗ ಮೊನ್ನೆ ನಾನು ಬಂದ ನಂತರ ಲಾಭಾಂಶ ಬಂದಿದೆ ಮೂರು ಸಾವಿರ.
ಅಲ್ಲ ಮೇಡಮ್, ಅಲ್ಲ, ಲಾಭಾಂಶ ನಿಮ್ಗೆ ಎಷ್ಟು ಬಂದಿದೆಯಮ್ಮ?
ನಮ್ಮ ಉಳಿತಾಯ ಮೂರು ಸಾವಿರ ಬಂದಿದೆ ಅಣ್ಣ. ಅಂದರೆ ಎಷ್ಟು ಎಲ್ಲ ಹಾಂ
ಎಷ್ಟು ವರ್ಷಕ್ಕೆ? ಎಷ್ಟು ವರ್ಷಕ್ಕಮ್ಮ ಲಾಭಾಂಶ ಬಂದಿರೋದು?
ಎಂಟು ಸಾವಿರ ಆಗಿದೆ ಅಣ್ಣ ಅಣ್ಣ ನಮ್ಮದು ಉಳಿತಾಯ.
ಹಾಂ, ಎಂಟು ಸಾವಿರ ಉಳಿತಾಯಕ್ಕೆ ಮೂರು ಸಾವಿರ ಕೊಟ್ಟಿದ್ದಾರೆ.
ನಮಗೆ ಮೂರು ಸಾವಿರ ಲಾಭಾಂಶ ಬಂದಿದೆ. ಹೌದು, ಲಾಭಾಂಶ ಅಂದರೆ ಬಡ್ಡಿ ಅಂತ.
ಇನ್ನು ಬಾಕಿ ದುಡ್ಡು ಏನಾಯ್ತಮ್ಮ?
ನಾವು ಉಳಿತಾಯ ಕಟ್ಟಿರೋದು ಎಂಟು ಸಾವಿರ.
ಹಾಂ, ಎಂಟು ಸಾವಿರ ಎಂಟು ವರ್ಷಕ್ಕೆ.
ಎಂಟು ಸಾವಿರ ಚಿಲ್ಲರೆ ಆಗಿದೆ. ಅಂದರೆ ನಾನು ಲೇಟಾಗಿ ಹೋಗಿರೋದು ಸಂಘಕ್ಕೆ. ಮೊದಲೇ ನಮ್ಮ ಅತ್ತೆಯವರು.
ಹಾಂ, ಒಂದು ನಿಮಿಷ, ನಿಮಗೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಮಾತಾಡಲಾ? ನಾನು ಹೊರಗಡೆ ಇದ್ದೀನಿ.
ಇಲ್ಲ, ಮಾತಾಡಿ. ಅಲ್ಲ, ಮಾತಾಡಿ ಅಣ್ಣ. ಇದು ನೀವು ಸರಿ ಧರ್ಮಸ್ಥಳ ಸಂಘ ಸರಿ ಇಲ್ಲ ಅಂತ ಹೇಳ್ತಿದ್ದೀರಿ.
ಅಮ್ಮ, ಇದೇ ನಂಬರ್ ನಾನು ಮಾಡ್ತೀನಿ. ನಿಮ್ಗಳು ಫೋನ್ ತೆಗಿ, ನಿಮ್ಮ ಫೋನ್ ತೆಗಿಯಕ್ಕೆ ಅಂತ ನಾನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಫೋನ್ ಆನಲ್ಲಿ ಇರುತ್ತೆ ಯಾವಾಗಲೂ, ಗೊತ್ತಿದೆಯಾ ನಿಮಗೆ?
ಅಲ್ಲ ಅಣ್ಣ, ಈಗ ನೀವು ಸರಿ ಇಲ್ಲ ಅಂತ ಹೇಳ್ತಿದ್ದೀರಿ ಧರ್ಮಸ್ಥಳ ಸಂಘ.
ಮತ್ತೆ ನಾನು ಮಾತಾಡ್ತೀನಿ. ನಾನು ಮಾತಾಡಲಿಲ್ಲ ಅಂದರೆ ಈ ರೆಕಾರ್ಡ್ ನೀವು ಹಾಕೋಬೋದು.
ದಯವಿಟ್ಟು ಒಂದು ಮಾತು ಕೇಳಿ.
ಅಮ್ಮ, ಒಂದು ನಿಮಿಷ, ನಿಮ್ಮ ರೆಕಾರ್ಡು ಅಲ್ಲಮ್ಮ, ನಿಮಗೆ ನಾನು ಫೋನ್ ಮಾಡ್ತೀನಿ.
ಈಗ ನಾಳೆ ಏನಾದರೂ ಈ ಸಂಘ ಬಂದಾದರೆ, ನಾಳೆ ಏನಾದ್ರು ಈ ಸಂಘ ನಿಮ್ಮ ಅಪಪ್ರಚಾರದಿಂದ ಈ ಸಂಘ ಏನಾದ್ರು ಬಂದ್ ಮಾಡಿದರೆ, ಅಣ್ಣ ಹೇಳ್ತೀನಿ ಕೇಳಿ ಅಣ್ಣ, ಈಗ ನೀವು
ನಿಮಗೆ ನಾನು ಫೋ ಅಮ್ಮ, ಫಸ್ಟ್ ಆಫ್ ಆಲ್ ಹಾಂ ನೋಡಿ, ಈ ರೌಡಿಸಮ್ ಬೇಡಮ್ಮ ನಮ್ಮ ಹತ್ರ. ಇಲ್ಲಿ ಕೇಳಿ, ನಾನು ನಿಮಗೆ ಐದು ಐದು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ರೌಡಿಸಮ್ ಮಾಡ್ತಿಲ್ಲ ಅಣ್ಣ. ನಾನು ನಮ್ಮ ಸಂಘದ ಹೆಸ್ರು ಹೇಳಲಾ ನಿಮಗೆ? ನಮ್ಮ ಸಂಘದ ಹೆಸ್ರು ಕಾಮಧೇನು.
ಹಾಂ, ಓಕೆ.
ಜಿ I D ಹೇಳಲಾ ಸಂಘದ್ದು?
ಹಾಂ, ಹೇಳಿ.
ಹಾಂ, ನಮ್ಮ ಸಂಘದ ಹೆಸ್ರು ಕಾಮಧೇನು. ನಮ್ಮ ಸಂಘದ G I D two eight double seven zero four.
ಹಾಂ, ಸರಿ ಅಮ್ಮ. ಹಾಂ ಹಾಂ
ನಾನು ಸಂಘದಲ್ಲಿದ್ದೀನಿ, ನಾನು ಲಾಭ ತೊಗೊಂಡಿದ್ದೀನಿ.
ಹಾಂ.
ನಾಳೆ ನಿಮ್ಮಿಂದ ಏನಾದರೂ ಈ ಸಂಘ ಬಂದಾದರೆ ನಮ್ಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡೋರು ಯಾರು?
ಹ್ಞೂ ಯಾಕೆ ಬಂದಾಗತ್ತಮ್ಮ?
ಅಲ್ಲ, ನೀವೆಲ್ಲ ಅಪಚ ಅಪಪ್ರಚಾರ ಮಾಡ್ತಿದ್ದೀರಲ್ಲ ಈಗ.
ಏನಪ್ಪ ಪ್ರಚಾರ ಅಂತ ಹೇಳ್ಬೇಕಲ್ವಾ?
ಸಂಘ ಏನಾದ್ರು ಸಂಘದಲ್ಲಿ ಏನಾದ್ರು ನಮ್ಗೆ ಮುಂದೆ ಸಾಲ ಸಿಗದಿದ್ರೆ?
ಅಮ್ಮ, ಫಸ್ಟು ನೀವು ಅವತ್ತು ಹೇಳಿದ್ರಿ ನನಗೆ ಹದಿನಾಲ್ಕು ರೂಪಾಯಿ ಬಡ್ಡಿ ಅಂತ ಹೇಳಿದ್ರಿ ಅಲ್ವಾ ನೀವು?
ಹಾಂ, ಹದಿನಾಲ್ಕು ಸಾವಿರ ಬಡ್ಡಿ ಅಣ್ಣ.
ಒಂದು ಲಕ್ಷಕ್ಕೆ ಹದಿನಾಲ್ಕು ಸಾವಿರ ಬಡ್ಡಿ, ಸರಿನಾ?
ನಾವು ಹೌದು ರೀ, ಹಾಂ.
ಸರಿ ಅಮ್ಮ, ಆಯಿತು, ನಿಮ್ಮ ಹತ್ರ ಮಾತಾಡ್ತೀನಿ.
ಹಾಂ, ನಾನು ಎರಡು ವರ್ಷ ನಾನು ಎರಡು ವರ್ಷದ್ದು ಅಂದ್ರೆ ಎರಡು ವರ್ಷದ ಅವಧಿ ತೊಗೊಂಡೀನಿ ರೀ.
ನಿಮ್ಮವರೇ ಹೇಳಿದರೆ ನನಗೆ ಏಳು.
ನೂರು ವಾರ ಕಟ್ಸ್ಕೊಂತಾರೆ ಅವರು.
ಹ್ಞೂ
ನಾನು ಹನ್ನೆರಡು ನೂರು ರೂಪಾಯಿ ಕಟ್ಟೋದ್ರಿಂದ ಲಾಸ್ಟ್ ಕಂತು ನನಗೆ ಕಮ್ಮಿ ಮಾಡಿ ಕೊಡ್ತಾರೆ. ನಾ ಎಲ್ಲ ಥರದಿಂದ ಲೆಕ್ಕಾಚಾರ ಮಾಡಿ ನೋಡಿದ್ದೀನಿ. ನಾನು ಕಲ್ತಿದ್ದೀನಿ ಅಣ್ಣ, ಪಿ ಯು ಸಿವರೆಗೆ ಸಾಲ ಶಾಲೆ ಕಲ್ತಿದ್ದೀನಿ.
ಹ್ಞೂ
ಮತ್ತು ನಮ್ಮ ಊರಲ್ಲಿ ಮೊನ್ನೆ ಕುಷ್ಟಗಿ ತಾಲೂಕು ಅಂತ ಹೇಳಿದ್ನಲ್ಲ, ನಮ್ಮ ಕುಷ್ಟಗಿಯಲ್ಲಿ ಮೊನ್ನೆ ಪಂಚಮಸಾಲಿ ಸಮುದಾಯ ಸಮುದಾಯ ಭವನಕ್ಕೆ ಮೂರು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಅವರು.
ಹಾಂ. ಹ್ಞೂ ಹ್ಞೂ ಓಕೆ.
ಅದು ಅದನ್ನು ಕೇಳಿದ್ದೀನಿ.
ಹ್ಞೂ
ನಮ್ಮೂರಲ್ಲಿ ಇಲ್ಲೊಂದು ಕೆರೆಯಲ್ಲಿ ಅಂದ್ರೇನು ಕೆರೆ ಅಭಿವೃದ್ಧಿನೂ ಮಾಡಿದ್ದಾರೆ.
ಹ್ಞೂ
ಮತ್ತು ಎಸ್ ಸಿ ಓಣಿ ಅಂತೇಳಿ ಒಂದು ಓಣಿ ಇದೆ, ಅಲ್ಲೆಲ್ಲ ದುರ್ಗಮ್ಮನ ಗುಡಿಗೆ ಒಂದೂವರೆ ಲಕ್ಷ ಅನುದಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ನಾನು ನಮ್ಮೂರಲ್ಲಿ ನೋಡಿದ್ದೀನಿ, ಎಲ್ಲ ಅನುಕೂಲ ನೋಡಿದ್ದೀನಿ, ಚೆನ್ನಾಗಿದೆ.
ಸರಿ,
ನೀವು ಯಾಕೆ ಈ ಥರ ಅಪಪ್ರಚಾರ ಮಾಡ್ತಿದ್ದೀರೋ ಗೊತ್ತಾಗ್ತಿಲ್ಲ ನನಗೆ.
ಆಯಿತು. ನೀವು ಮಾಡಿರೋದಕ್ಕೆಲ್ಲ ದಾಖಲೆ ಇದೆಯಲ್ಲಮ್ಮ?
ಎಲ್ಲದಕ್ಕೂ ದಾಖಲೆ ಇದೆ ಅಣ್ಣ, ದಾಖಲೆ ಇದೆ.
ದಯವಿಟ್ಟು ಕಳಿಸ್ಕೊಡೋಕ್ಕಾಗತ್ತಾ ಅದನ್ನು?
ಆಮೇಲೆ ಅದು ಚೆಕ್ ವಿತರಣೆಗೂ ನಾವು ಹೋಗಿದ್ವಿ.
ಅಲ್ಲಮ್ಮ, ದಾಖಲೆ ಕಳಿಸ್ಕೊಡೋಕ್ಕಾಗತ್ತಾ ನನಗೆ?
ಅದೇ ಅಣ್ಣ, ಆ ಗುಡಿಗೆ ಅವ್ರು ಚೆಕ್ ಕೊಟ್ಟರಲ್ಲ, ಆ ಆ ಕಾರ್ಯಕ್ರಮಕ್ಕೂ ಹೋಗಿದ್ದೀನಿ.
ಹ್ಞೂ
ಮತ್ತು ಪಂಚಮಸಾಲಿ ಅಭಿವೃದ್ಧಿಗೆ ಪಂಚಮಸಾಲಿ ಸಮುದಾಯ ಅಭಿವೃದ್ಧಿ ಭವನ ಅಂತ ಕಟ್ಸಿದ್ರು ಮೊನ್ನೆ ಕುಷ್ಟಗಿಲಿ.
ಹಾಂ ಹಾಂ
ಅಲ್ಲಿ ಮೂರು ಲಕ್ಷ ಡಿ ಚ ಏನು ಚೆಕ್ ವಿತರಣೆ ಮಾಡಿದ್ದಾರೆ ಅವರು ಧರ್ಮಸ್ಥಳದವರು.
ಹ್ಞೂ
ಮತ್ತು ಇಲ್ಲೊಂದು ನಮ್ಮನೆ ಹತ್ರನೇ ಅಜ್ಜಿಗೆ ಮಾಸಾಶನ ಬರುತ್ತೆ, ತಿಂಗಳ ಒಂದು ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ
ಹಾಂ, ಮತ್ತು ವಾಪಸ್ಸು ನಮ್ಮ ಊರ ಹತ್ರ ಇದು ಏನು ಶೇವಿನಕಟ್ಟೆ ಅಂತ ಹೇಳಿ, ಹಾಂ, ಶೇವಿನಕಟ್ಟೆಯಲ್ಲಿ ಒಂದು ಇದು ಕಟ್ಸ್ಕೊಟ್ಟಿದ್ದಾರಣ್ಣ, ಶುದ್ಧಗಂಗಾ ಘಟಕ.
ಹ್ಞೂ ಹ್ಞೂ
ಮತ್ತು ಬೇರೆ ಯಾರೂ ಅಲ್ಲ, ನಮ್ಮ ಮಾಮ ಹೋದ ವರ್ಷ ನಮ್ಮ ಮಾಮನಿಗೆ ಆಕ್ಸಿಡೆಂಟ್ ಆಗಿ ಇಳಕಲ್ ಎನ್ ಆರ್ ಪಾಟೀಲ್ ದವಾಖಾನೆಯಲ್ಲಿ ಅಡ್ಮಿಟ್ ಆಗಿದ್ದ ನಮ್ಮ ಮಾಮ, ಸ್ವಂತ ನಮ್ಮ ಅಕ್ಕನ ಗಂಡನೇ.
ಹ್ಞೂ ಹ್ಞೂ ಹ್ಞೂ
ಆ ಸಂಘದವ್ರದ್ದು ಆರೋಗ್ಯ ರಕ್ಷೆ ಕಾರ್ಡ್ ಇರೋದ್ರಿಂದ
ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಇದು ಬಿಲ್ಲಲ್ಲಿ ಕಡಿಮೆ ಆಗಿ ಬಂದಿದೆ ಅಣ್ಣ.
ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿದವರು ಧರ್ಮಸ್ಥಳದವ್ರು ಕಟ್ಟಿದ ಕಟ್ಟಿದ್ದಾರೆ.
ಹ್ಞೂ
ಉಳ್ದಿದ್ದು ನಲ್ವತ್ತು ಸಾವಿರ ರೂಪಾಯಿ ನಮ್ಮ ಅಕ್ಕ ಕಟ್ಟಿ ನಮ್ಮ ಮಾಮನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ.
ಹಾಂ
ನಾನು ಇಷ್ಟೆಲ್ಲ ನೋಡಿದ್ದೀವಿ, ಆದ್ರೂ ನೀವು ಯಾಕೆ ಈ ಥರ ನಿಮ್ಮದು ರೈಟ್ ಚಾನಲ್ಲು ಮೊದಲಿಂದಲೂ ನೋಡ್ತಿದ್ದೀನಿ, ಆ ಧರ್ಮಸ್ಥಳ ಬಗ್ಗೆ ಒಂದು ಅಪಪ್ರಚಾರ ಮಾಡ್ತಿದ್ದೀರಿ, ಅದು ಯಾಕೋ ತಿಳಿತಿಲ್ಲ.
ಹ್ಞೂ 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 ಆಯಿತು. ಇವಾಗ
ಮತ್ತು ನಮ್ಮ ಆಂಟಿ ಮಗಳು ನಮ್ಮ ಆಂಟಿ ಮಗಳು ನಮ್ಮ ಆಂಟಿ ಹೆಸರು ಅಯ್ಯಮ್ಮ, ಅವ್ರ ಮಗಳ ಹೆಸರು ಅನ್ನಪೂರ್ಣ.
ಹ್ಞೂ ಹ್ಞೂ
ಆ ಹುಡುಗಿ ನರ್ಸ್ ಕೋರ್ಸ್ ಓದುತ್ತೆ ಅಣ್ಣ.
ಹ್ಞೂ
ಆ ನರ್ಸ್ ನರ್ಸ್ ಕೋರ್ಸ್ ಓದಂಥ ಹುಡುಗಿಗೆ ತಿಂಗಳ ತಿಂಗಳ ಸ್ಕಾಲರ್ಶಿಪ್ ಬರುತ್ತೆ ಅಣ್ಣ.
ಹ್ಞೂ ಹ್ಞೂ
ಅದು ಆ ಹುಡುಗಿ ಅಕೌಂಟಿಗೆ ಜಮಾ ಆಗಿರೋದು ಇದೆ.
ಹ್ಞೂ
ಹೋದ ವರ್ಷ ಬಂದಿದೆ, ಈ ವರ್ಷ ವಾಪಸ್ ರಿನ್ಯೂವಲ್ ಕೊಟ್ಟಿದ್ರು. ನಮ್ಮ ಸುತ್ತಮುತ್ತ, ನಮ್ಮ ಮನೆ ಸುತ್ತಮುತ್ತ, ನಮ್ಮ ಊರಲ್ಲಿ ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘ ಸಂಘ ಒಳ್ಳೆಯದೇ ನಡೀತಿದೆ ಅಣ್ಣ.
ಹಾಂ
ನೀವು ಅಪಪ್ರಚಾರ ಮಾಡೋದ್ರಿಂದ ನಾಳೆ ಧರ್ಮಸ್ಥಳ ಸಂಘ ಏನಾದರೂ ಬಂದಾದರೆ ಮಧ್ಯಮ ವರ್ಗದವ್ರ ಜೀವನ ಭಾಳ ಹಾಳಾಗತ್ತೆ ಅಣ್ಣ.
ಹ್ಞೂ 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 ಸರಿ, ಆಯ್ತಮ್ಮ.
ದಯವಿಟ್ಟು ಈ ಥರ ಅಪಪ್ರಚಾರ ಮಾಡೋಕೆ ಹೋಗಬೇಡಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಸರಿ ಸರಿ ಸರಿ, ಓಕೆ.
ಹ್ಞೂ ಇದರಿಂದ ನಿಮ್ಮ ಅಭಿಪ್ರಾಯ ಹೇಳಿ ಏನು ಅಂತ.
ಇಲ್ಲಮ್ಮ, ನೀವು ಮಾತಾಡಕ್ಕೆ ಬಿಟ್ಟಿಲ್ಲ, ನಾನು ನೆಕ್ಸ್ಟ್ ಮಾತಾಡ್ಕೋತೀನಿ. ನಿಮ್ದು ಆಯ್ತಲ್ವಾ?
ಅಲ್ಲ ಮಾತಾಡಿ ಅಣ್ಣ.
ಅಲ್ಲ, ನಿಮ್ದು ಆಯ್ತಲ್ಲ ನಮ್ಮ?
ಆಯಿತು ಅಂತಲ್ಲ ಅಣ್ಣ, ಇನ್ನೂ ಹೇಳೋದು ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಇನ್ನೂ ಇದೆ.
ಹಾಂ ಸರಿ ಆಯ್ತಮ್ಮ, ನಾನು ಮತ್ತೆ ಮಾತಾಡ್ತೀನಿ ಮನ್ಸು. ಹ್ಞೂ ಅದೇ ಈಗ ನೋಡಿ, ನಾನು ಹ್ಞೂ ಅಂದರೆ ಸಾಕು, ನೀವು ಅರ್ಧ ಗಂಟೆ ಮಾತಾಡ್ತೀರಿ. ನಾನು ಅದಕ್ಕೆ ಸುಮ್ಮನಾಗಿದ್ದು.
ಮತ್ತು ನಮ್ಮ ಸಂಘದಲ್ಲಿ ಇನ್ನೊಬ್ರು ದೇವಿಕಾ ಅಂತೇಳಿ ಹೈನುಗಾರಿಕೆ ತಗೊಂಡು ಹೈನುಗಾರಿಕೆ ಸಾಲ ತಗೊಂಡು ಮಾತಾಡಿ.
ನೀವು ನೀವು ಟೈಮ್ ಕೊಡಲಿಲ್ಲ ಅಂದರೆ ನೀವು ಟೈಮ್ ಕೊಡಲಿಲ್ಲ ಅಂದರೆ ನನ್ನ ಪ್ಲಾಟ್ಫಾರ್ಮಲ್ಲಿ ನಾನೇ ಮಾತಾಡ್ಕೋತೀನಿ, ನನ್ನ ರೈಟ್ ನ್ಯೂಸಲ್ಲಿ ನಾನೇ ಮಾತಾಡ್ಕೋತೀನಿ. ನೀವು ಮಾತಾಡಿಮ್ಮ, ನಾನು ಇಟ್ಬಿಟ್ಟು ಆಚೆ ಹೋಗ್ತಾ ಇದ್ದೀನಿ, ನೀವು ಮಾತಾಡ್ಕೊಳ್ಳಿ.
ಅಲ್ಲ ಮಾತಾಡಿ ಅಣ್ಣ. ಅಲ್ಲ ನೀವು ನೋಡಿ ನಮ್ಗೆ ಉತ್ತರ ಕೊಡ್ಬೇಕಾಗಿದ್ದು ನಿಮ್ಮ ಧರ್ಮ. ಹಲೋ ಹಲೋ ಅಣ್ಣ, ಪ್ಲೀಸ್ ಮಾತಾಡಿ ಮಾತಾಡಿ.
ಉತ್ತರ ಹೆಂಗೆ ಕೊಡಬೇಕು ಹೇಗೆ ಕೊಡಬೇಕು ಅದನ್ನು ಕೊಡ್ತೀನಿ, ನೀವು ಆ ಉತ್ತರ ತಗೊಳ್ಳಿಮ್ಮ. ನೀವು
ಈಗ ಅವರು ಇಷ್ಟೆಲ್ಲ ಅನುದಾನ ಕೊಡ್ತಿರೋದು ತಪ್ಪಾ?
ನನಗೆ ದಾಖಲೆಗಳು ಕಳಿಸ್ಬೇಕಮ್ಮ. ನೀವು ಇದುವರೆಗೆ ಏನೇನು ಹೇಳಿದ್ರು ದಾಖಲೆ ಸಮೇತ ನನಗೆ ಕಳಿಸಿ, ದಾಖಲೆ ಸಮೇತ ನಾನು ಸುದ್ದಿ ಮಾಡ್ಕೊಡ್ತೀನಿ, ಸರಿನಾ?
ಹಾಂ ಅಣ್ಣ, ದಾಖಲಾತಿ ದಾಖಲಾತಿ ಅಂದರೆ ನಿಮ್ಗೆ ಈಗಲೇ ಈಗಲೇ ಎರಡು ದಾಖಲಾತಿ ಕೊಡ್ತೇನೆ ನಾನು.
ಕಳಿಸಿ, ಕಳಿಸ್ಕೊಡಿ, ಖಂಡಿತ ಕಳಿಸ್ಕೊಡಿ, ನಾನು ಟೆಲಿಕಾಸ್ಟ್ ಮಾಡ್ತೀನಿ.
ನೀವು ಇದು ಯೋಜನೆ ಬಗ್ಗೆ ತಪ್ಪು ಅಭಿಪ್ರಾಯ ನೀಡ್ತಿದ್ರಲ್ಲ, ನಿಮ್ಗೆ ಆ ದಾಖಲಾತಿ ನೀವು ಕೊಡಬೇಕು.
ಕಳಿಸ್ಕೊಡಿ ಮೇಡಮ್, ಕಳಿಸ್ಕೊಟ್ರೆ ಇವಾಗಲೇ ಟೆಲಿಕಾಸ್ಟ್ ಮಾಡ್ತೀನಿ.
ಯಾಕೆ ನೀವು ಇದು ಯಾಕೆ ನೀವು ನಲ್ವತ್ತು ಪರ್ಸೆಂಟೇಜ್ ಬಡ್ಡಿ ಹಾಗೆ ಹೀಗೆ ಅಂತ ಅಪಪ್ರಚಾರ ಮಾಡ್ತಿದ್ದೀರಿ, ನನಗೆ ಗೊತ್ತಾಗ್ತಿಲ್ಲ ಅಣ್ಣ.
ಹ್ಞೂ
ಧರ್ಮಸ್ಥಳ ಸಂಘದಿಂದ ನಾವು ನಮ್ಮ ಕುಟುಂಬ ನಮ್ಮ ಊರಿನವರು ತುಂಬ ಅಂದರೆ ತುಂಬಾ ಹೆಲ್ಪ್ ತೊಗೊಂಡಿದ್ದೀವಿ.
ಓಕೆ ಆಯ್ತಮ್ಮ. ನೀವು ಏನೇನು ಹೆಲ್ಪ್ ತೊಗೊಂಡಿದ್ರೋ ವಿತ್ ಪೇಪರ್ ಸಮೇತ ಕಳಿಸಿಮ್ಮ, ಅದನ್ನು ಟೆಲಿಕಾಸ್ಟ್ ಮಾಡ್ಕೊಡ್ತೀನಿ.
ಅಲ್ಲ ನೀವು ಹೇಳೋಣ ಫಸ್ಟಿಗೆ, ನೀವು ಅಪಪ್ರಚಾರ ಮಾಡ್ತಿರೋದು ನಿಮ್ಮ ಕಡೆ ಅದು ಏನು ದಾಖಲಾತಿ ಇದೆ ನನ್ನ ಫೋನಿಗೆ ಕಳಿಸಿ ಅಣ್ಣ.
ಈಗ ಇದನ್ನೆಲ್ಲ ನಾನು ಕೇಳಿ ಸಾಕಾಗಿದೆ, ಒಂದು ನಿಮಿಷ ಇರಿ, ನಾನು ಮಾತಾಡೋಕ್ಕೆ ಇರೋದು.
ಈಗ ನೋಡೋಣ, ಡೆಲಿವರಿಗೆ ಡೆಲಿವರಿ ಅಮೌಂಟ್ ಬಂದಿದೆ, ಅದನ್ನು ನಾನು ಪಾಸ್ಬುಕ್ ಕೊಡ್ತೇನೆ ನಿಮಗೆ.
ಕಳಿಸಿ, ಅದನ್ನು ಕಳಿಸಿ.
ಮತ್ತು ನಮ್ಮ ಆಂಟಿ ಮಗಳ ಅಕೌಂಟಿಗೆ ಸ್ಕಾಲರ್ಶಿಪ್ ಬಂದಿದೆ, ಅದನ್ನು ಬೇಕಾದ್ರೆ ದಾಖಲಾತಿ ಕೊಡ್ತೇನೆ ನಿಮಗೆ.
ಹಾಂ, ಈಗ ಒಂದು ಕೆಲಸ ಮಾಡ್ತೀರಾ ಈಗ ಒಂದು ಕೆಲಸ ಮಾಡ್ತೀರಾ ಮೇಡಮ್? ಈಗ ಅವ್ರನ್ನ ಒಂದು ಮೊಬೈಲಲ್ಲಿ ಮಾತಾಡ್ಸಿಸಿ ಅವ್ರನ್ನ, ನನ್ನ ಸಂಘದಿಂದ ಈ ಥರ ಒಳ್ಳೇದಾಗಿದೆ ಅಂದ್ಬಿಟ್ಟು ಅವ್ರನ್ನೇ ಮಾತಾಡ್ಸಿಸ್ಬಿಟ್ಟು ಮೊಬೈಲಲ್ಲಿ ನನಗೆ ಕಳಿಸ್ಕೊಡಿ, ನಾನು ಟೆಲಿಕಾಸ್ಟ್ ಮಾಡ್ತೀನಿ.
ಹಾಂ ಹೇಳಿ. ಇಲ್ಲೇ ಇದ್ದಾರಲ್ಲ ಅಕ್ಕ, ಅಕ್ಕ ಮಾಮಂದು ಇದು ಬಂತಲ್ಲ, ಮಾತಾಡ್ತೀಯಾ? ತಗೋ ಮಾತಾಡು. ನಿಮ್ಮ ಸಂಘದ ಹೆಸರು ಹೇಳು, ನಿನ್ನ ಹೆಸರು ಹೇಳು.
ಆಮೇಲೆ ನಮ್ಮ
ಅಮ್ಮ
ನಮ್ದು ಬಂದೈತಿ, ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ನಾವು ಕಾ ಇದು ಏನು.
ಅಮ್ಮ ಈಗ ನೀವೇನೇನು ಮಾತಾಡ್ತೀರೋ ಅದನ್ನೆಲ್ಲ ಒಂದು ಪೇಪರ್ ಸಮೇತ ಅಥವಾ ನೀವೊಂದು ವಿಡಿಯೋ ಮಾಡಿ ಕಳಿಸ್ಕೊಟ್ರೆ ನಾನು ಟೆಲಿಕಾಸ್ಟ್ ಮಾಡ್ತೀನಿ ಅಮ್ಮ. ಮಾಡ್ತೀನಿ, ಕಳಿಸಿ. ಮಾಡಲಿಲ್ಲ ಅಂದರೆ ಕೇಳಬೇಕಲ್ವ ನೀವು? ಕಳಿಸಿ, ಮಾತಾಡ್ತೀನಿ, ಕಳಿಸಿ.